ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ರಾಷ್ಟ್ರವ್ಯಾಪಿ ನಾವೆಲ್ಲರೂ ಕೂಡ ಮಹಿಳೆಯರಿಗೆ ಸೆಕ್ಯೂರಿಟಿ ಇಲ್ಲ, ಅವರು ನೈಟ್ ಅಂತೂ ಓಡಾಡೋದಕ್ಕೆ ಆಗೋದಿಲ್ಲ, ಮತ್ತೆ ಮಹಿಳೆಯರು ಹೇಗೆ ನೈಟ್ ಡ್ಯೂಟಿಗಳನ್ನು ಮಾಡೋದು, ನೈಟು ಇವರು ಓಡಾಡ್ಬೇಕಂದ್ರೆ ಸೇಫ್ಟಿ ಏನು, ಸರ್ಕಾರಗಳು ಏನ್ ಮಾಡ್ತವೆ, ಸೇಫ್ಟಿ ಕೊಡಲ್ಲ, ಎಷ್ಟೊಂದು ಅನಾಚಾರಗಳು ಅತ್ಯಾಚಾರಗಳು ನಡೀತಾನೆ ಇದ್ದಾವೆ ಅಂತಕ್ಕಂಥ ಎಲ್ಲ ಮಾತುಗಳನ್ನ ಹೇಳುವಂತ ಸಂದರ್ಭದಲ್ಲಿ ಒಂದು ವಿಶೇಷ ಮಾಹಿತಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ, ತುಂಬಾ ವೈರಲ್ ಕೂಡ ಆಗಿದೆ. ನಾನೀಗ ನಿಮ್ಗೆ ಸ್ಕ್ರೀನ್ ಮೇಲೆ ಈ ಒಂದು ಪೋಸ್ಟರ್ ನ ಹಾಕಿದ್ದೀನಿ ನೋಡಿ, ಓದ್ತೀನಿ ನೋಡಿ. ಮಹಿಳೆಯರಿಗಾಗಿ ಪೊಲೀಸರಿಂದ ವಿಶೇಷ ಯೋಜನೆ. ಒಂದೇದು, ಒಂಟಿಯಾಗಿರುವ ಯಾವುದೇ ಮಹಿಳೆ ರಾತ್ರಿ ಹತ್ತರಿಂದ ಬೆಳಿಗ್ಗೆ ಆರು ಗಂಟೆಯೊಳಗೆ ಮನೆಗೆ ಹೋಗಲು ವಾಹನ ಸಿಗದಿದ್ದರೆ ಅವರು ಪೊಲೀಸ್ ಸಹಾಯವಾಣಿ ಸಂಖ್ಯೆಗಳನ್ನು ಬ್ರಾಕೆಟ್ ನಲ್ಲಿ ಕೊಡ್ತಾರೆ ಒನ್ ಜೀರೋ ನೈನ್ ಒನ್ ಮತ್ತು seven eight three seven zero one eight triple five ಅಂತಕ್ಕಂಥ ಮೊಬೈಲ್ ನಂಬರು. ಈ ಎರಡು ಸಂಖ್ಯೆಗಳನ್ನ ನೀವು ಬಳಸ್ಕೋಬಹುದು, ಆ ಸಂದರ್ಭದಲ್ಲಿ ನಿಮ್ಗೆ ಸಹಾಯ ದೊರೆಯುತ್ತೆ ಅಂತ. ಎರಡನೇ ಪಾಯಿಂಟ್ ಅನ್ನ ನೋಡೋಣ ಬನ್ನಿ. ತುರ್ತು ಸಂದರ್ಭದಲ್ಲಿ ಮಹಿಳೆ ಖಾಲಿ ಸಂದೇಶವನ್ನು ಕಳಿಸಬಹುದು ಅಥವಾ ಮಿಸ್ಡ್ ಕಾಲ್ ನೀಡಬಹುದು. ಈ ಒಂದು ನಂಬರ್ಗಳಿಗೆ ಯಾವ್ದಾದ್ರೂ ತುಂಬಾ ತುರ್ತಿದೆ, ಎಮರ್ಜೆನ್ಸಿ ಇದೆ, ಕಾಲ್ ಮಾಡಕ್ಕಾಗಲ್ಲ ಅನ್ನುವಂಥ ಸಂದರ್ಭದಲ್ಲಿ ಜಸ್ಟ್ ಒಂದು ಖಾಲಿ ಮೆಸೇಜ್ ಅನ್ನ ಈ ನಂಬರ್ಗೆ ಕಳಿಸ್ಬೋದಂತೆ. Then ಅದಾದ ಮೇಲೆ ಮಿಸ್ಡ್ ಕಾಲ್ ಕೊಟ್ಟರು ಆಗುತ್ತಂತೆ. ಈ ಎರಡು ರೀತಿನಲ್ಲಿ ಸಹಾಯವನ್ನ ಪಡ್ಕೋಬಹುದು ಅಂತ ಹೇಳ್ತಾರೆ. ಮೂರನೇ ಪಾಯಿಂಟು, ಕಂಟ್ರೋಲ್ ರೂಮ್ ನ ಪೊಲೀಸ್ ವಾಹನ ಅಥವಾ ಹತ್ತಿರದ ಪಿ ಸಿ ಆರ್ ಅಥವಾ ಎಸ್ ಎಚ್ ಒ ವಾಹನಕ್ಕೆ ಕರೆ ಮಾಡಿದಾಗ ಸಂಬಂಧಪಟ್ಟ ಮಹಿಳೆಯನ್ನು ಸುರಕ್ಷಿತವಾಗಿ ಅವರ ಮನೆಗೆ ಬಿಡುತ್ತಾರೆ. ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿದಾಗ ಅವ್ರು ಬಂದು ಸುರಕ್ಷಿತವಾಗಿ ಆ ಮಹಿಳೆಯರನ್ನ ಅವರ ಮನೆಗೆ ತಲುಪಿಸ್ತಾರೆ ಅಂತ ಇದೆ. ಇನ್ನು ನಾಲ್ಕನೇದಾಗಿ, ಈ ಸೇವೆ ಉಚಿತವಾಗಿರಲಿದೆ. ಆದುದರಿಂದ ನಿಮಗೆ ತಿಳಿದಿರುವ ಎಲ್ಲಾ ಮಹಿಳೆಯರಿಗೆ ಈ ಮಾಹಿತಿಯನ್ನು ರವಾನಿಸಿ, ಅಂದ್ರೆ ಶೇರ್ ಮಾಡಿ. ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ, ಪ್ರತಿಯೊಂದು ಮನೆಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಆಯ್ತು. ಇನ್ನು ಐದನೇ ಪಾಯಿಂಟ್ ಆಗಿ, ಈ ಸೇವೆಯು ಭಾರತದಾದ್ಯಂತ ಲಭ್ಯವಿರುತ್ತದೆ. ಇಡೀ ರಾಷ್ಟ್ರವ್ಯಾಪಿ ಈ ಒಂದು ಸೇವೆ ಉಚಿತವಾಗಿರ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ನೈಟು ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರರವರೆಗೆ ಯಾರು ಶಿಫ್ಟ್ ಕೆಲಸಗಳನ್ನ ಮಾಡ್ತಾರೋ ಅಥವಾ ಬೇರೆ ಎಲ್ಲೋ ಹೋಗಿ ರಾತ್ರಿ ಲೇಟ್ ನೈಟ್ ಬರ್ತಿರ್ತಾರೋ ಅಂಥವ್ರಿಗೆಲ್ಲ ಬಹಳ ಉಪಯೋಗ ಆಗುತ್ತೆ ಅಂತ ಅನ್ಸುತ್ತೆ. ಈಗ ನಮ್ಗಿಲ್ಲಿರೋ ಕ್ವಶನ್, ಇದು ಆಗ್ತಾ ಇದೆಯಾ, ಉಪಯೋಗ ಆಗ್ತಾ ಇದೆಯಾ, ಅಥವಾ ಇದು ರಾಷ್ಟ್ರವ್ಯಾಪಿ ಚಾಲ್ತಿಯಲ್ಲಿದೆಯಾ, ಇದು ನಮ್ಗಿರ್ತಕ್ಕಂಥ ಕ್ವಶನ್. ಈ ವಿಚಾರವನ್ನು ಕುರಿತಂತೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮಗೆ ಕೊಡ್ತೀನಿ. ಇದು ಪ್ರತಿಯೊಂದು ಮನೆಗೂ ಕೂಡ ಬೇಕಾಗಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ನೀವು ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ, ಜೊತೆಗೆ ಮೊದಲನೇದಾಗಿ ಶೇರ್ ಮಾಡಿ. ಇದು ಗೊತ್ತಾಗ್ಬೇಕು, ರಾಷ್ಟ್ರವ್ಯಾಪಿ ಈ ಸೌಲಭ್ಯ ಇದೆಯಾ ಇಲ್ವಾ, ಇದು ಗೊತ್ತಾಗ್ಬೇಕು. ಎಷ್ಟೋ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ, ಆದ್ರೆ ಸೌಲಭ್ಯ ಇರಲ್ಲ, ಬರಲ್ಲ, ಸೌಲಭ್ಯ ಇರ್ತವೆ. ಅಂತ ಸಂದರ್ಭದಲ್ಲಿ ಈ ಒಂದು ಯೋಜನೆ, ವಿಶೇಷವಾದ ಯೋಜನೆ ಎಲ್ಲಾ ಮಹಿಳೆಯರಿಗೆ ತಲುಪ್ತಾ ಇದೆಯಾ ಅಥವಾ ಇಲ್ವಾ ಅಂತಕ್ಕಂತ ವಿಚಾರವನ್ನ ನಾನು ನಿಮಗೆ ವಿತ್ ಪ್ರೂಫ್ ಕೊಡೋಕ್ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋ ಮುಂದುವರ್ಸೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಇಲ್ಲೊಂದು ಮೆಸೇಜ್ ಇದೆ ನೋಡಿ. An image shared thousand of times on Facebook appears to give advice to women in India taking taxis in night. It contains a phone number purportedly allows the vehicle they are in to be tracked remotely. The claim is false. A helpline with that number was set up by Mumbai police in two thousand fourteen, but the service was discontinued in two thousand seventeen and is not currently active. ಒಂದು ಮೆಸೇಜ್ ನಿಮಗೆ ಗೊತ್ತಾಯ್ತು. ಅಂದ್ರೆ ಮುಂಬೈನಲ್ಲಿ ಟೂ ತೌಸಂಡ್ ಫೋರ್ಟೀನ್ ನಲ್ಲಿ ಈ ಒಂದು ನಂಬರ್ ಅನ್ನ ಕೊಟ್ಟು ಸೇಫ್ಟಿಯನ್ನ ಕೊಡ್ತೀವಿ ಅಂತ ಹೇಳಿದ್ರಂತೆ. ಆದ್ರೆ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಇದನ್ನ ಡಿಸ್ಕಂಟಿನ್ಯೂ ಮಾಡಿದಾರಂತೆ. ಮತ್ತೊಂದು ಮೆಸೇಜ್ ಅನ್ನ ನೋಡೋಣ ಬನ್ನಿ. ಹೈದರಾಬಾದ್ ಸಿಟಿ ಪೊಲೀಸ್ ಅವರು ತನ್ನ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ, ಇದು ಮಿಸ್ಲೀಡಿಂಗ್, ಇದು ಚಾಲ್ತಿಯಲ್ಲಿಲ್ಲ ಎಂಬುದಾಗಿ ಬರ್ಕೊಂಡಿದ್ದಾರೆ. ಎರಡು ಮಾಹಿತಿ ನಮಗೆ ಸಿಕ್ತು. ಮೂರನೇ ಮಾಹಿತಿಯನ್ನ ನೋಡೋಣ ಬನ್ನಿ. However, Boom found that this claim is misleading. The only pan India women's helpline number are one zero nine one, one double zero and one one two, operated by state police control rooms. The number provided in the viral claims, ಅಂದ್ರೆ ನಾವು ಲಾಸ್ಟ್ ಹೇಳಿದಂತ mobile number, is associated with a free ride facility launched exclusively by the Ludhiana police in Punjab, not a nation wide service. ಇಲ್ಲೂ ನಮ್ಗೆ ಗೊತ್ತಾಯ್ತು, ಲುಧಿಯಾನ ಪೊಲೀಸು ಇನ್ ಪಂಜಾಬ್ ಅಲ್ಲಿ ಇದನ್ನ ಲಾಂಚ್ ಮಾಡಿದ್ರಂತೆ ಫ್ರೀ ರೈಡ್ಗೆ ಅಂತೇಳಿ, ಆದ್ರೆ ನೇಷನ್ ವೈಸ್ ಅಲ್ಲ. Then we also noticed that claim with the same helpline number one zero one nine, ನಾವು ಲಾಸ್ಟ್ ಹೇಳಿದ number, was doing the rounds in two thousand nineteen. Two thousand nineteen ನಲ್ಲಿ ವರ್ಕ್ ಆಗ್ತಿತ್ತಂತೆ ಇದು. Claiming that Kolkata police had introduced a free ride scheme for women travelling late at night, but the Kolkata police has dismissed the claim and clarified that no such specific scheme had been launched and that the viral post were false. ಕೋಲ್ಕತ್ತಾದಲ್ಲೂ ಕೂಡ ಇದು ಇಂಟ್ರೊಡ್ಯೂಸ್ ಆಗಿತ್ತು, ಆದ್ರೆ ಈಗ ಇಲ್ಲ.
ಹಾಗಾದರೆ ಈಗ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಈ ಮಾಹಿತಿ ಓಡಾಡ್ತಾ ಇದೆ, ಇದು ಫಾಲ್ಸಾ ಟ್ರುತ್ತಾ ಅಂತ ನೀವು ಕೇಳೋದಾದ್ರೆ ಇದು ಫಾಲ್ಸ್. ಪ್ರೀತಿಯ ವೀಕ್ಷಕರೇ, ನಮ್ಮ ಪ್ರತಿಯೊಂದು ಮನೆಯಲ್ಲೂ ಕೂಡ ಇದು ಯೂಸ್ ಆಗ್ತಾ ಇತ್ತು. ಆದ್ರೆ ಈ ಫಾಲ್ಸ್ ಮೆಸೇಜ್ ಅನ್ನ ಯಾವ್ದ್ಯಾವ್ದೋ ಒಂದೊಂದು ಸ್ಟೇಟು ಒಂದು ಕಾಲದಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಮತ್ತೆ ವಾಪಸ್ ತೆಗೆದಂತ ಈ ಮಾಹಿತಿಯನ್ನ ಫಾಲ್ಸ್ ಆಗಿ ಸೋಷಿಯಲ್ ಮೀಡಿಯಾಗಳು ಇನ್ನೂ ಕೂಡ ಹಂಚ್ಕೊಳ್ತಾ ಇದ್ದಾವೆ. ಆ ದಿಸೆಯಿಂದಾಗಿ ಇದು ಫಾಲ್ಸ್ ಅಂತಕ್ಕಂಥ ವಿಚಾರವನ್ನ ಎಲ್ಲ ಮನೆಗೆ ತಲುಪಿಸುವ ಜವಾಬ್ದಾರಿ ನಮ್ದಿದೆ. ಮತ್ತೆ ಹೆಣ್ಣು ಮಕ್ಕಳು ಒಂದು ವೇಳೆ ರಾತ್ರಿ ಸಂಚಾರ ಮಾಡ್ಬೇಕು ಅಂತ ಹೇಳಿದ್ರೆ, ಏನಾದ್ರೂ ರಿಸ್ಕ್ ಇದೆ ಅಂತ ಅವ್ರಿಗೆ ಅನ್ಸಿದ್ರೆ ಒನ್ ಒನ್ ಟೂ ಇದೆ, ಒನ್ ಡಬಲ್ ಜೀರೋ ಇದೆ, ಅವರು ಅದಕ್ಕೆ ಕರೆ ಮಾಡಿ ಸಹಾಯವನ್ನ ಪಡ್ಕೋಬಹುದು. ಇದು ಪ್ರತಿ ಸ್ಟೇಟ್ ಅಲ್ಲೇ ಹೆಲ್ಪ್ ಲೈನ್ ಆಗಿ ಕೆಲಸ ಮಾಡ್ತಾ ಇದೆ. ಅಂದ್ರೆ ರಿಸ್ಕ್ ಅಲ್ಲಿ ಸಿಕ್ಕಾಕೊಂಡಂತ ಹೆಣ್ಣು ಮಕ್ಕಳುಗಳು ಈ ನಂಬರ್ನ ಬಳಸಿ ಸಹಾಯವನ್ನ ಪಡ್ಕೋಬಹುದು. ಜೊತೆಗೆ ಇತ್ತೀಚೆಗೆ ಹಲವು ಆಪ್ಗಳು ಅಂದ್ರೆ ಅಪ್ಲಿಕೇಶನ್ಗಳು ಮೊಬೈಲ್ ನಲ್ಲಿ ವರ್ಕ್ ಆಗ್ತಾ ಇದಾವೆ. ಒನ್ ಡಬಲ್ ಜೀರೋ ಇದೆ, ಮತ್ತೆ ಒನ್ ಒನ್ ಟೂ ಈಗ ಚಾಲ್ತಿಯಲ್ಲಿದೆ. ಇದನ್ನ ಪ್ರತಿ ರಾಜ್ಯಗಳು ಕೂಡ ಕಂಟ್ರೋಲ್ ರೂಮ್ಗೆ ತೆಗೆದುಕೊಳ್ತವೆ, ಅಲ್ಲಿ ಸರ್ವಿಸ್ ಅನ್ನ ಪಡ್ಕೋಬಹುದು ಮತ್ತೆ ರಿಸ್ಕ್ ಇಂದ ಹೊರಬರುವ ಪ್ರಯತ್ನವನ್ನು ಕೂಡ ಮಾಡಬಹುದು. ಜೊತೆಗೆ ಇತ್ತೀಚೆಗೆ ಮೊಬೈಲ್ ನಲ್ಲಿ ಆಪ್ಗಳು ಅಂದ್ರೆ ಅಪ್ಲಿಕೇಶನ್ಗಳು ಬಂದಿವೆ, ಗೂಗಲ್ ಪ್ಲೇ ಸ್ಟೋರ್ ನಲ್ಲೇ ಸಿಗ್ತವೆ. ಅವುಗಳು ಈಗ ತಂದೆ ತಾಯಿಗಳಿದ್ರೆ ಮಕ್ಕಳನ್ನ ಎಲ್ಲಿ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವರು ಈಗ ಏನಾದ್ರೂ ರಿಸ್ಕ್ ಅಲ್ಲಿ ಇದ್ದಾರಾ ಇಲ್ವಾ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ಲಿಕ್ಕೆ ಹಲವು ಆ್ಯಪ್ಗಳಿದೆ, ಅದನ್ನು ಕೂಡ ನಾವು ಉಪಯೋಗಿಸ್ಕೋಬಹುದು. ಇನ್ನು ಕಪಲ್ಗಳಾದ್ರೆ ಅವರ ಮಡದಿಯರು ಎಲ್ಲಿ ಸಂಚರಿಸ್ತಾ ಇದ್ದಾರೆ, ಏನಾದ್ರು ರಿಸ್ಕ್ ಇದೆಯಾ ಅಂತಕ್ಕಂಥದ್ದನ್ನ ನೋಡ್ಕೊಳ್ಳೋದಕ್ಕೆ, ಮತ್ತೆ ಇನ್ನು ಬೇರೆ ಯಾವುದೇ ಹೆಣ್ಮಕ್ಳುಗಳು ರಿಸ್ಕ್ ಇದ್ದಂತ ಸಂದರ್ಭದಲ್ಲಿ ಒಂಟಿ ಓಡಾಟ ಮಾಡ್ತಾರೆ ಅಂತ ಹೇಳಿದ್ರೆ ಈ ತರದ ಅಪ್ಲಿಕೇಶನ್ಗಳಿಂದ ಸೇಫ್ಟಿಯನ್ನು ಕೂಡ ಮಾಡ್ಕೋಬಹುದು. ಕೆಲವು ಅಪ್ಲಿಕೇಶನ್ಗಳು ಬಂದಿವೆ, ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡುವ ಮೂಲಕ ಮೆಸೇಜ್ ಅನ್ನ ಕಳಿಸ್ಬೋದು, ಮತ್ತೆ ಒಂದು ರಿಂಗ್ ಅನ್ನ ಕಳಿಸ್ಬೋದು. ಈ ತರದ ಮಾಹಿತಿಯನ್ನು ಕೂಡ ನಮ್ಮ ಆಪ್ತರೊಡನೆ ಹಂಚ್ಕೋಬಹುದು. ಆ ತರದ ಅಪ್ಲಿಕೇಶನ್ಗಳು ಕೂಡ ಬಂದಿವೆ. ನಿಮ್ಗೇನಾರು ಆ ತರ ಅಪ್ಲಿಕೇಶನ್ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದು ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೀನಿ. ಆದ್ರೆ ಈ ಮಾಹಿತಿ ಮಾತ್ರ ಫಾಲ್ಸ್ ಆಗಿದೆ. ಇದೇ ವಿಚಾರವನ್ನ ನಿಮ್ಗೆ ತಿಳಿಸ್ಬೇಕಾಗಿತ್ತು, ಅದಕ್ಕಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಲ್ಲರಿಗೂ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.